ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಮುನಿನಾಯಕ್ ಅಂತೇಳಿ.
ನಿಮ್ಮ ಊರು ಹೆಸರು?
ಊರ ಹೆಸರು ಬಾವಪುರ.
ಅಣ್ಣ, ಎಷ್ಟು ವರ್ಷಗಳಿಂದ ಟೊಮೊಟೊನ ಬೆಳೀತೀರಾ?
ಅಣ್ಣ, 2 ವರ್ಷದಿಂದ ಬೆಳೀತಾ ಇದ್ದೀನಿ. ಅಲ್ಲಿ ಡಿಸೆಂಬರಲ್ಲಿ, ಹೋದ ವರ್ಷ ಡಿಸೆಂಬರಲ್ಲಿ ಬೆಳೆದಿದ್ದೆ.
ಹ್ಞೂ
ಆಮೇಲೆ ಹೋದ ವರ್ಷ ಬೆಳೆಯೋಕ್ಕಾಗಿಲ್ಲ ನನ್ನಿಂದ.
ಹ್ಞೂ ವೈರಸ್.
ವೈರಸ್ ಅಲ್ಲ, ನಾನು ಟ್ಯಾಕ್ಟ್ರ್ ಅವ್ರು ಸಿಕ್ಕಿಲ್ಲ, ಬೆಳೆಯೋಕ್ಕಾಗಿಲ್ಲ, ಈಗ ಹಾಕಿಲ್ಲ.
ಹಾಂ, ಬೆಳೆನೇ ಹಾಕಿಲ್ಲ. ಹಾಂ,
ಈ ಸರಿ ಶತ ಪ್ರಯತ್ನ ಮಾಡಿ ಬೆಳೆ ಹಾಕಿದ್ದೀನಿ.
ಹ್ಞೂ ಏನೋ ಒಂದು ಧೈರ್ಯ ಮಾಡಿ ಬೆಳೆ ಮಾಡಬೇಕಂತ ಡಿಸೈಡ್ ಆಗಿ ಮಾಡಿದ್ದೀರ.
ಬೆಳೆ ಮಾಡ್ಬೇಕಂತೇಳ್ಬಿಟ್ಟು ಮಾಡಿದ್ದೀರಿ.
ಹಾಂ ಅಣ್ಣ, ತಳಿ ವಿಚಾರಕ್ಕೆ ಬಂದಾಗ ಯಾವ್ದು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ?
ಹೇಳಿ ಅಣ್ಣ, ಸಾಹೋ ಚೆನ್ನಾಗೈತೆ, ಬಡವ್ರ ಬೆಳೆ ಅಂತಂದರು.
ಹ್ಞೂ ಹಾಂ
ಅದಕ್ಕೆ ನಾನು ಸಾಹೋನೇ ಇಕ್ಕಿದ್ದೀನಿ. ಬಾಹೋ ಇಕ್ಕೊಂಡ್ರು, ಬಾಹೋ ಬೇಡ,
ಹ್ಞೂ ಬಾಹೋ ಅಣ್ಣ, ಬಾಹೋ ಬಂದು ಬೇಸಿಗೆ ಕಾಲದಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿದೆ.
ಹಾಂ ಹಾಂ
ಬೇಸಿಗೆ ಕಾಲದಲ್ಲಿ ಮಾಡ್ಕೊಳ್ಳಿ, ಮಳೆಗಾಲಕ್ಕೆ ಸೂಕ್ತ ಅಲ್ಲ ಅದು.
ಸೂಕ್ತ ಅಲ್ಲ ಅಂತಂದರು.
ಎಲ್ಲ ಕಾಯಿ ಉದುರ್ತದೆ, ಹಣ್ಣು ಸ್ಮೂತ್ ಬರ್ತದೆ, ಕಾಯಿ ಕಲರ್ ಬೇರೆ ಬರ್ತದೆ.
ಹಾಂ ಹಾಂ
ಸೊ ಅದಕ್ಕೆ ಬೇಡ. ಇವಾಗ ಮಾರ್ಕೆಟ್ಗೆ ರಾಜ ಸಾಹೋನೆ ಈ ಕ್ಲೈಮೇಟ್ಗೆ.
ಸಾಹೋ, ಹಾಂ ಸಾಹೋ. ಹಾಂ
ಅಣ್ಣ, ಈ ಗಿಡದ ವಿಚಾರಕ್ಕೆ ಬಂದಾಗ ಎಷ್ಟು ಇದಾಗಿದೆ ಅಣ್ಣ, ಎಷ್ಟು ದಿನ ಆಗಿದೆ ಅಣ್ಣ?
ಅಣ್ಣ, ಒಂದು 25 ದಿನ ಆಗಿದೆ ಅಣ್ಣ.
ಹ್ಞೂ
25 ದಿನ ಗಿಡ.
ನೀವು ಬಂದು ಈಗ ಸಸಿ ನಾಟಿ ಮಾಡಿದ್ದೀರಾ, ಬಿಸಿಗೆ ನಾರಂಟಲ್ಲ ಅಂತ ಹೇಳ್ಬಿಟ್ಟು ಗ್ಲಾಸುಗಳು ಹಾಕಿದ್ದೀರಾ ಅಣ್ಣ.
ಹ್ಞೂ ಗ್ಲಾಸೆಲ್ಲ ಹಾಕಿದ್ದೀನಿ ಅಣ್ಣ.
ಎಷ್ಟು ಬೆಲೆ ಆಯ್ತಣ್ಣ ಗ್ಲಾಸುಗಳು?
ಗ್ಲಾಸ್ಗಳು ಒಂದು ಬಂದು 57 ಪೈಸೆ ಬಿದ್ದಿದೆ.
ಹಾಂ,
4400 ಗ್ಲಾಸ್ ಎಲ್ಲ ಗ್ಲಾಸ್ ಇದೆ ವಿಸ್ತೀರ್ಣಕ್ಕೆ.
4400 ಗ್ಲಾಸ್ ಇದೆಯಾ ಈಗ ಒಟ್ಟಾರೆ ಈ ವಿಸ್ತೀರ್ಣಕ್ಕೆ? ಓಕೆ ಅಣ್ಣ, ಎಷ್ಟು ಬರ್ಬೋದು ಅಣ್ಣ? 1 ಎಕರೆ ಬರುತ್ತಾ?
ಇಲ್ಲಣ್ಣ, ಇಲ್ಲ ಇಲ್ಲ, ಒಂದು ಅರ್ಧ ಎಕರೆಗೆ ಒಂದು 3-4 ಕುಂಟೆ ಜಾಸ್ತಿ ಐತೆ ಅಷ್ಟೆ.
ಹಾಂ ಹ್ಞೂ ಹಾಂ ಅಣ್ಣ.
ಹಾಂ
ಇನ್ನು ಪ್ರಮುಖವಾಗಿ ನೋಡೋದಾದರೆ ಕೆಲವೊಂದು ತೋಟಗಳಲ್ಲಿ ನೋಡಿದ್ದೀನಿ, ಸಾಲಿಂದ ಸಾಲಿಗೆ ಅಂತರ ಬಂದು ಜಾಸ್ತಿ ಹತ್ರ ಹಾಕ್ಬಿಟ್ಟಿರ್ತಾರೆ.
ಹಾಂ ಹಾಂ ಹಾಂ
ನಿಮ್ಮದು ತುಂಬಾ ವಿಶಾಲವಾಗಿ ಕಾಣಿಸ್ತಾ ಇದೆ. ಎಷ್ಟು ಅಡಿಗೆ ಹಾಕಿದ್ದೀರಾ?
ಅಣ್ಣ, 5 ಅಡಿಗೆ ಹಾಕಿದ್ದೀನಿ ಅಣ್ಣ, 5 ಅಡಿಗೆ.
5 ಅಡಿಗೆ ಹಾಕಿದ್ದೀರಾ. ಹಾಂ, ಇದೇ ರೀತಿಯೇ ಇರಬೇಕಣ್ಣ, ಯಾಕಂದರೆ ಗಾಳಿ ವಾತಾವರಣ ಇದ್ದಷ್ಟು ಕಾಯಿ ಚೆನ್ನಾಗಿರ್ತದೆ.
ಹ್ಞೂ
ಅದಕ್ಕೆ ಅಗಲವಾಗಿ ಕಾಣಿಸ್ತಲ್ಲ, ಅದಕ್ಕೆ ಕೇಳಿದೆ.
ಗಿಡನೂ ಚೆನ್ನಾಗೈತೆ. ಗಿಡನೂ ಅವ್ರು ಯಾರೋ ಬಂದಿದ್ರು, ನನ್ನ ಜೊತೆಯಲ್ಲಿ ಅವರು ಸಪ್ರೇಟಾಗಿ ಬಿಡಿಸಿ ಸಾಹೋನೆ
ಹಾಂ ಹ್ಞೂ ಹ್ಞೂ
ನಮ್ದು ಕಡ್ಡಿ ಥರ ಬತ್ತೈತೆ, ನಿಮ್ಮದು ಚೆನ್ನಾಗೈತೆ, ದಿಂಡು ಚೆನ್ನಾಗಿ ಬತ್ತೈತೆ, ಚೆನ್ನಾಗೈತೆ ನಿಮ್ದು ಅಂತೇಳಿ ಹೇಳ್ಬಿಟ್ಟು ಹೋದ್ರಣ್ಣ.
ಹ್ಞೂ ನಿಮ್ಮದು ದಂಟು ಚೆನ್ನಾಗಿ ಬರ್ತಾಯಿದೆ. ಹಾಂ,
ಒಂದು ವಾರ ಆಯ್ತು ಅವ್ರು ಬಂದು ಹೇಳಿ.
ಓಕೆ, ಪರವಾಗಿಲ್ಲ ಅಣ್ಣ.
ಹಾಂ
ಈಗ ಒಂದು ತಿಂಗಳಾಗಿದೆ. ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರ ಕೊಟ್ಟಿದ್ದೀರಾ?
ಅಣ್ಣ, 1.5 ಅಡಿ ಬರುತ್ತೆ ಅಣ್ಣ, 1.5 ಅಡಿ.
1.5 ಅಡಿನಾ? ಪೇಪರಲ್ಲೇ ಓಲ್ ಬರ್ತದಾ ಇಲ್ಲ ನೀವು ಹಾಕ್ಸಿರೋದು?
ಹ್ಞೂ ಪೇಪರಲ್ಲೇ ಹೋಲ್ ಬರ್ತದೆ, ನಾವು ಕೈ.
ಪೇಪರಲ್ಲೇ ಓಲ್ ಅಂತ ಹೇಳಿದ್ರೆ 1.5 ಅಡಿಗೆ ಇರ್ತದೆ ಅಣ್ಣ.
ಹ್ಞೂ
ಈಗ ಇಲ್ಲಿ ತನಕ ಒಂದು ಔಷಧಿಗಳ ವಿಚಾರಕ್ಕೆ ಬಂದಾಗ ಒಂದು ಎಷ್ಟು ಸ್ಪ್ರೇ ಮಾಡಿರ್ತೀರಾ ಇದಕ್ಕೆ?
ಹ್ಞೂ ಹ್ಞೂ ಹಣ ಇಲ್ಲ, ಕಮ್ಮಿನೇ, ಎಲ್ಲ 1,500 ಅಷ್ಟೆ.
ಹ್ಞೂ ಹ್ಞೂ ಒಂದು ಅಲ್ಲಲ್ಲ, ಕಾಸಲ್ಲ, ನೀವು ಎಷ್ಟು ಸರಿ, ಒಂದೆರಡು ಸಲ, 3 ಸಲ?
ಹಾಂ ಹ್ಞೂ ಒಂದು 3 ಸರಿ ಮಾಡಿದ್ದೀನಿ, 3 ಸರಿ.
3 ಸಲ ಮಾಡಿದ್ದೀರಾ. ಪ್ರಮುಖವಾಗಿ ಯಾವುದಕ್ಕೆ ಮಾಡಿದ್ದೀರಾ ಪ್ರಮುಖವಾಗಿ ಅಂದರೆ ಈಗ ಸೊಳ್ಳೆಗಳಿಗೆ, ಆಮೇಲೆ
ಹ್ಞೂ ಸೊಳ್ಳೆ ಸೊಳ್ಳೆ ಇದು ರಂಗೋಲಿ, ರಂಗೋಲಿಗೆ ಮಾಡಿದ್ದೀನಿ.
ಹ್ಞೂ ರಂಗೋಲಿನೂ ಎಲ್ಲೂ ಕಾಣಿಸ್ತಾ ಇಲ್ಲ.
ಇಲ್ಲ, ಈಗ ಕಾಣಿಸ್ತಾ ಇಲ್ಲ, ಮೊನ್ನೆ ಕಾಣಿಸ್ತಿತ್ತು ಫಸ್ಟಲ್ಲೇ, ಒಂದೆರಡು ಕೋಟ ಹೊಡೆದ್ಬಿಟ್ಟೆ ಸರೋಗಿತ್ತು.
ಹಾಂ, ಹ್ಞೂ ರಂಗೋಲಿಗೆ ಮತ್ತು ಸೊಳ್ಳೆಗಳಿಗೆ ಹೊಡೆದಿದ್ದೀರಾ.
ರಂಗೋಲಿ ಸೊಳ್ಳೆಗಳಿಗೆ ಹೊಡೆದಿದ್ನಿ.
ಅದು ಬಿಟ್ಟರೆ ಇನ್ನೇನು ತೊಂದರೆ ಇವಾಗ ಸದ್ಯಕ್ಕಿಲ್ಲ ಅಣ್ಣ.
ಇನ್ನೇನು ತೊಂದರೆ ಇಲ್ಲ.
ಈಗ ಮತ್ತು ಕಳೆಗಳಿದಾವಲ್ಲ, ಇದನ್ನೇನು ಮಾಡ್ತೀರಾ?
ಹ್ಞೂ ಎಲ್ಲ ಒರೆಸ್ಬೇಕಣ್ಣ, ಇದು 2-3 ದಿವಸದಲ್ಲಿ ಒರ್ಸಾಕ್ತೀರಲ್ಲ.
ಒರೆಸ್ತೀರಾ? ಕಳೆ ಔಷಧಿಗಳೇನು ಹೊಡೆಯೋದಿಲ್ಲ ನೀವು.
ಏನಿಲ್ಲ ಏನಿಲ್ಲ.
ತುಂಬ ಒಳ್ಳೆ ವಿಚಾರ ಅಣ್ಣ. ಕಳೆ ಔಷಧಿಗಳು ಬಳಕೆ ಮಾಡೋದು ಬೇಡ, ಒರೆಸೋದೇ ಒಳ್ಳೆಯದು.
ಹಾಂ ಹಾಂ
ಮತ್ತು ನೀವು ಈ ಬೆಡ್ ಪ್ರಿಪ್ರೇಷನ್ ಮಾಡೋ ಟೈಮಲ್ಲಿ ಗೊಬ್ಬರಗಳಾಗಲಿ ಅದೆಲ್ಲ ಎಷ್ಟೆಷ್ಟು ಪ್ರಮಾಣದಲ್ಲಿ ಕೊಟ್ಟಿದ್ದೀರಾ?
ಅಣ್ಣ, ಒಂದು 4 ಲೋಡ್ ಗೊಬ್ಬರ ಹಾಕಿದಿರಿ ಸಣ್ಣ ಟ್ಯಾಕ್ಟ್ರಿಯಲ್ಲಿ, ದೊಡ್ಡದು ಟ್ಯಾಕ್ಟ್ರಿಯಲ್ಲೆಲ್ಲ ಸಣ್ಣ ಟ್ಯಾಕ್ಟ್ರಿಯಲ್ಲಿ.
ಹಾಂ,
ನಾವು ಬೆಡ್ಗೆ ಹಾಕ್ಬಿಟ್ಟು ತಿಪ್ಪೆ ಗೊಬ್ಬರ ಬೆಡ್ಗೆ ಹಾಕ್ಬಿಟ್ಟಿದ್ರಿ.
ಇದು ತಿಪ್ಪೆ ಗೊಬ್ಬರ ಬೆಡ್ಗೆ ಹಾಕ್ಬಿಟ್ಟಿದ್ದೀರಾ? ಹಾಂ.
ಒಂದು 6 ಲೋಡ್ ಹಾಕಿದ್ದೀರಿ, 4 ಲೋಡ್ ಅಂತೀನಿ, 6 ಲೋಡ್ ಹಾಕಿದ್ದೀರಿ ಚಿಕ್ಕ ಟ್ಯಾಕ್ಟ್ರಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು 10,000 ರೂಪಾಯಿ ಇದು ಏನೋ ಹೊಂಗೆ ಹಿಂಡಿ, DAP, Suphala, ಇದು ಬೇವಿನ ಹಿಂಡಿ ಎಲ್ಲ ಮಿಕ್ಸ್ ಮಾಡಿ ಒಂದು 10,000 ರೂಪಾಯಿ ಐಟಮ್ ಹಾಕಿದ್ದೀರಿ ಅಷ್ಟೆ.
ಮೂಟೆ ಗೊಬ್ಬರಗಳು. ಹಾಂ. ಹ್ಞೂ ಹ್ಞೂ ಬೇವಿನ ಹಿಂಡಿ. ಹಾಂ, ಒಂದು 10,000 ರೂಪಾಯಿ ಅಣ್ಣ. ಕಡ್ಡಿಗಳು ಭಾರಿ ಡಿಮ್ಯಾಂಡು ಅಂತ ಇದ್ರು.
ಹಾಂ
ನೀವು ಪಾಪ ಎಲ್ಲೋ ಅಲ್ಪ ಸ್ವಲ್ಪ ಹಳೆ ಕಡ್ಡಿ ಹಾಕಿದ್ದೀರಾ, ಒಂದೊಂದು ಹೊಸ ಕಡ್ಡಿ ಹಾಕಿದ್ದೀರಾ.
ಹಾಂ ಹಾಂ ಒಂದು ಕಡ್ಡಿ ಬಂದು 35 ರೂಪಾಯಿ ಬೀಳುತ್ತೆ.
ಏನು ರೇಟ್ ಬಿತ್ತಣ್ಣ ಕಡ್ಡಿಗಳು? 35 ರೂಪಾಯಿ.
ಹಾಂ ಹಾಂ
ಮೊದಲಾದರೆ ಒಂದು 20 ರೂಪಾಯಿ 15 ರೂಪಾಯಿಗೆ ಒಳ್ಳೆ ಗಟ್ಟಿ ಕಡ್ಡಿ ಬರ್ತಾಯಿದೆ ಅಲ್ಲ, ಒಳ್ಳೆ ದಪ್ಪ ಕಡ್ಡಿ ಬರ್ತಾಯಿದೆ.
5 ರೂಪಾಯಿ 5 ರೂಪಾಯಿ 5 ರೂಪಾಯಿ ಕೊಡ್ತಿದ್ರಿ.
ಇವಾಗ ನೋಡಿ ಇಷ್ಟೇ ಇಷ್ಟು ಕಡ್ಡಿ ಒಂದು 35 ರೂಪಾಯಿ ಕೊಟ್ಟು ತಗೋಬೋದು.
ಹಾಂ
ಈ ರೀತಿ ಕಂಡೀಷನಲ್ಲಿ ರೈತರಿಗೆ ಎಷ್ಟು ಮಾರಬೇಕಣ್ಣ ಟೊಮೊಟೊಗಳು?
ಹ್ಞೂ ಹ್ಞೂ
ಇನ್ನೂ ರೇಟ್ಗಳು ಜಂಪ್ ಆಗಿಲ್ಲ.
ಮಿನಿಮಮ್ ಒಂದು 500 ರೂಪಾಯಿಗೆ ಮೇಲೆ ಇದ್ದರೆ ಒಂದು ಪ್ರತಿಫಲ ಸಿಗ್ತದೆ, ಇಲ್ಲ ಅಂದರೆ ಸಿಕ್ಕಲ್ಲ.
ಒಂದು ಮಾಡಿದ್ದಕ್ಕೆ ತಕ್ಕದಂಗೆ ಪ್ರತಿಫಲ ಇರ್ತದೆ. ಹಾಂ, ಸರಿ ಅಣ್ಣ. ಈಗ ಅದೇ ಕೊಟ್ಟಿಗೆ ಗೊಬ್ಬರ ವಿಚಾರ ಆಯಿತು, ಇನ್ನೊಂದಾಯಿತು.
ಹ್ಞೂ
ಡ್ರಿಪ್ ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ಏನಾದರೂ ಕೊಟ್ಟಿದ್ದೀರಾ ಗೊಬ್ಬರ?
ಇವಾಗ ಏನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ.
ಏನು ಕೊಟ್ಟಿಲ್ಲ. ಏನು ಗೊಬ್ಬರ ಕೊಡ್ದಿರಾನೆ ತುಂಬ ಗಿಡಗಳು ತುಂಬಾ ಹೆಲ್ತಿಯಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಣ್ಣ.
ಹಾಂ ಹಾಂ
ಇದೇ ರೀತಿನೇ ಮೇಂಟೈನ್ ಮಾಡ್ಕೊಳ್ಳಿ ಅಣ್ಣ.
ಹಾಂ ಏನು.
ಈಗ ಮೈನ್ ಏನಪ್ಪ ಅಂತ ಹೇಳಿದ್ರೆ ಪ್ರಮುಖವಾದ ಅಂಶಗಳು ನಿಮಗೆ ಗೊತ್ತಿರ್ತದೆ. ಈಗ ಸೊಳ್ಳೆ ಆಯಿತು, ಮತ್ತೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನು ಕೊಡ್ತೀರಾ?
ಹಾಂ ಈಗ ಮೊನ್ನೆ ಸ್ಟೆಪ್ಪಲ್ಲಿ ಅಂದರೆ ಮಳೆ ಬಿದ್ದಾಗ ಅದೇನು ಪೌಡ್ರು ಒಂದಷ್ಟು ಕೊಟ್ಟಿದ್ರು, ಪೌಡ್ರೂ
ಹ್ಞೂ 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 ಹಾಂ, ರೋಗ ಬರ್ದಿರ ಇರಲಿ ಅಂತ. ಹಾಂ.
ಇನ್ನೇನೋ ಅವರಷ್ಟು ಔಷಧಿ ಕೊಟ್ಟಿದ್ರು ಅಷ್ಟೇ, ಇನ್ನೇನು ಕೊಟ್ಟಿಲ್ಲ ಅಷ್ಟೆ.
ಹ್ಞೂ ಹ್ಞೂ ಮುಂದಕ್ಕೆ ಬರ್ಬೋದಾದಂಥ ತೊಂದರೆಗಳು, ಇವಾಗ ಮಳೆಗಾಲ ಬೇರೆ ಬರ್ತಾ ಇದೆ, ನಿಮ್ಮ ಸೇಫ್ಟಿ ಪ್ರಿಕಾಷನ್ಸ್ ಹೆಂಗಿರುತ್ತೆ?
ಏನು ಹಾಂ ಮೋಡ ಮುಚ್ಕೊಂಡ್ರೆ ತೊಂದರೆ, ಇಲ್ಲ ಅಂದರೆ ಮಳೆ ಬಿದ್ದರೆ ಏನು ತೊಂದರೆ ಆಗಲ್ಲ, ಏನು ತೊಂದರೆ ಆಗಲ್ಲ.
ಹ್ಞೂ ಹಾಂ, ಏನು ತೊಂದರೆ ಆಗೋದಿಲ್ಲ. ಮೋಡ ಮುಚ್ಕೊಂಡು ತ್ಯಾವ ಜಾಸ್ತಿ ಆದರೆ ತೊಂದರೆ ಆಗ್ತದೆ.
ಹಾಂ ತೊಂದರೆ.
ಹಾಂ, ಇವಾಗ ಮತ್ತೆ ಈ ಕೆಲಸಗಳು ನಾನು ನೋಡಿದೆ, ನೀವೇ ನಿಮ್ಮ ಕೆಲಸ ಇದೆಲ್ಲ ಮಾಡ್ಕೋತೀರಾ?
ಹ್ಞೂ ಹಾಂ ಹಾಂ
ಕೆಲಸ ಹೆಂಗೆ ಸರ ಅಂದರೆ?
ಇಲ್ಲ, ಲೇಬರ್ನ ಇಟ್ಕೊಂಡಿದ್ರಿ ಮನೆ ಭಾನುವಾರ ಲೇಬರು ಇದೆಲ್ಲ ಮಾಡ್ಕೊಂಡು ಹೋದ್ರು.
ಹ್ಞೂ ಹ್ಞೂ ಹ್ಞೂ
ಈ ಒಂದು 14 ಸಾಲು ನಿಂತೋಗಿತ್ತು.
ಹ್ಞೂ ಹ್ಞೂ
ನಾವೇ ಕಡ್ಡಿ ಹಾಕ್ಕೊಂಡು ನಾವೇ ಇದು ಮಾಡ್ಕೊಂಡು
ಹ್ಞೂ ಹ್ಞೂ
ಒಂದು 14 ಸಲ ದಾರ ಎಳಿತಾ ಇದೆ ಅಷ್ಟೇ.
ಈಗ ಕೃಷಿಯಲ್ಲಿ ಉಳಿತಾಯ ಅಂತ ಹೇಳಿದ್ರೆ ಸ್ವಂತ ಕೆಲಸ ಮಾಡಿದ್ರೆ ತಾನೇ ಅಣ್ಣ?
ಹಾಂ, ಸ್ವಂತ ಕೆಲಸ ಮಾಡಿದ್ರೇ ಉಳಿತಾಯ, ಇಲ್ಲಾಂದರೆ ಉಳಿತಾಯ ಆಗಲ್ಲ.
ಹಾಂ, ಉಳಿತಾಯ ಆಗೋದಿಲ್ಲ.
ಹಾಂ
ಹಾಂ, ಮತ್ತೆ ಅಣ್ಣ ಈಗ ಇಷ್ಟೆಲ್ಲ ಹೇಳಿದ್ರೆ ಒಟ್ಟಾರೆ ಒಂದು ಈ ಒಂದು ಬಯಲಿಗೆ ಒಂದು ಅಮೌಂಟ್ ಹೇಳೋದಾದ್ರೆ ಇಲ್ಲಿ ತನಕ ಎಷ್ಟು ಇನ್ವೆಸ್ಟ್ ಮಾಡಿದ್ದೀರಾ?
ಹಾಂ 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 ಒಂದು 50,000 ಆಗಿದೆ ಸರ್.
ಒಂದು 50,000 ಆಗಿದೆ.
ಒಂದು 50,000 ಆಗಿದೆ.
ಇನ್ನು ಒಂದು 50,000 ಬೇಕಾಗುತ್ತಾ?
ಹಾಂ, ಬೇಕಾಗುತ್ತೆ.
ಇನ್ನು ಕೂಲಿಯವರಾಗಲಿ ಎಲ್ಲ ಇದು ಮಾಡೋದಕ್ಕೆ?
ಎಲ್ಲ ಆಗಿ ಒಂದು 50,000 ಬೇಕಾಗುತ್ತೆ.
ಹ್ಞೂ, ಸರಿ ಅಣ್ಣ. ಒಟ್ಟಾರೆ ಒಂದು ಪುಟ್ಟದಾಗಿ ನೀಟಾಗಿ ಮೇಂಟೈನ್ ಮಾಡ್ತಾ ಇದ್ದೀರಾ.
ಹ್ಞೂ ಹ್ಞೂ
ಇದೇ ರೀತಿಯೇ ಮಾಡಿ ನಿಮಗೆ ಸಕ್ಸಸ್ ಸಿಗಲಿ. ನೋಡೋಣ, ಮಾರ್ಕೆಟ್ಗಳೇನಾದರೂ ಜಂಪ್ ಆದರೆ ಇನ್ನೂ ನಿಮ್ಗೆ ಟೈಮ್ ಇದೆ, ನಿಮ್ಗೆ ಇನ್ನೂ 1.5 ತಿಂಗಳು ಟೈಮ್ ಇದೆ, 2 ತಿಂಗಳ ಟೈಮ್ ಇದೆ ಅನ್ಕೊಳ್ಳಿ.
2 ತಿಂಗಳು ಟೈಮ್ ಐತೆ.
ಈಗ ಮಳೆ ಬಿತ್ತಂದರೆ ಬೇಗ ಹಣ್ಣಾಗೋದಿಲ್ಲ.
ಹ್ಞೂ
ಸೊ ನಿಮ್ಗೆ ಒಂದು ಒಳ್ಳೆ ಬೆಲೆ ಸಿಗಲಿ ಅಂತ ನಾವು ಕೇಳ್ಕೊತೀರಿ. ಸಾಕಣ್ಣ, ಇಷ್ಟು ಮಾತ್ರ ಒಂದು ಪುಟ್ಟ
ನಮ್ಗೆ 50,000 500 ರೂಪಾಯಿ ಕೊಟ್ಟರು ಸಾಕು. 500 ರೂಪಾಯಿ ಬಾಕ್ಸ್ 500 ರೂಪಾಯಿ ಹೋದರೂ ಸಾಕು ನನಗೆ.
ಸಾಕು. ಓಕೆ.
ಈ ಹಿಂದೆ ಯಾವಾಗ ಟೊಮಾಟೋದ್ರಲ್ಲಿ ಕಾಸು ಮಾಡಿದ್ದೆ ಸರ್ ನೀವು?
ಅದರಲ್ಲಿ ಮಾಡಿದೆ ಒಂದು 2 ಲಕ್ಷ ಆಗಿತ್ತಷ್ಟೆ.
ಹ್ಞೂ
ಆಗ 250, 150, 300 ರೂಪಾಯಿ ಲಾಸ್ಟ್.
ಹ್ಞೂ ಹ್ಞೂ
ಒಂದೇ ದಿವಸ 300 ರೂಪಾಯಿ 100 ಬಾಕ್ಸ್ ಕಳಿಸಿದ್ದೆ.
ಹಾಂ ಹ್ಞೂ
340 ರೂಪಾಯಿ 34,000 ಆಗಿತ್ತು.
ಯಾವ ಸೀಸನಲ್ಲಿ ಬೆಳೆದಿದ್ರಿ ಅವಾಗ?
ಡಿಸೆಂಬರ್, ನವಂಬರ್ ಡಿಸೆಂಬರಲ್ಲಿ ಬೆಳೆದಿದ್ದೆ. ಹ್ಞೂ
ಎಷ್ಟು ಲ್ಯಾಂಡ್ಗೆ
ದೀಪಾವಳಿ ಸೀಸನ್,
ಹ್ಞೂ ಅದು ಅರ್ಧ ಎಕರೆನೇ, ಅದು ಅರ್ಧ ಎಕರೆನೇ.
ಹಾಕಿದ್ರಣ್ಣ? ಅರ್ಧ ಎಕರೆನ. ಅರ್ಧ ಎಕರೆಗೆ ಅಂದರೆ ಪರವಾಗಿಲ್ಲ, ಒಂದು ಮಟ್ಟಕ್ಕೆ ಏನು ಲಾಸ್ ಅನ್ನೋದು ಬಂದಿಲ್ಲ ತಾನೆ?
ಹಾಂ, ಬಂದಿಲ್ಲ ಬಂದಿಲ್ಲ ಬಂದಿಲ್ಲ.
ಒಂದಷ್ಟು ಅದೇ
ನವಂಬರ್ ಡಿಸೆಂಬರ್ ದೀಪಾವಳಿ ಸೀಸನ್.
ಹಾಂ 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 ಡಿಸೆಂಬರಲ್ಲಿ ಇದು ಶಾಂಪಲ್ ಆಯಿತು.
ಒಂದಷ್ಟು ಕೈಗೂ ಸಿಕ್ಕಿದೆ, ಅಂದರೆ ಹೆವಿ ಲಾಭ ಇಲ್ಲ ಅಷ್ಟೆ. ಹ್ಞೂ
ಜನವರಿ ಫೆಬ್ರವರಿಗೆ ಲಾಸ್ಟ್ ಆಗೈತು.
ಹ್ಞೂ
ಹ್ಞೂ ಅದು ಗಿಡ ಇಷ್ಟಾಗಿತ್ತು, 7 ಅಡಿ ಆಗಿತ್ತು.
ಇಲ್ಲ, ಪಾಲಿಹೌಸ್ farming ಐತೆ, ಅದ್ರ ಬಗ್ಗೆ. ಪಾಲಿಹೌಸ್ farming ಐತೆ ನೋಡಿ ಇವ್ರದ್ದೇ.
ಎಲ್ಲಿ? ಪಾಲಿ ಹೌಸಲ್ಲ?
ಹ್ಞೂ
ಪಾಲಿ ಹೌಸಲ್ಲಿ tomato ಎಲ್ಲಿ ಮಾಡ್ತಾರೆ ಅವರು?
ಇಲ್ಲ, ಪಾಲಿಹೌಸ್ farming ಐತೆ, ಅದ್ರ ಬಗ್ಗೆ ಕೇಳಿ ಅಂತ ಹೇಳಿದ್ದು.
ಅದು ಇವಾಗ ಈ ವಿಡಿಯೋ ಎಲ್ಲ ಇಷ್ಟು ದಿನ ಬಂದು ಬಾಹು ನಾಟಿ ಮಾಡ್ತಾಯಿದ್ರು, ಈಗೆಲ್ಲ ಬಂದು ಇಲ್ಲಿಂದ ಆಚೆಗೆ ಸಾಹೋ ನಾಟಿ ಮಾಡ್ತಾ ಇದ್ದಾರೆ.
ಸಾಹೋ.
ಅದರಲ್ಲಿ ನಿಮ್ಮದು ಒಂದು ಸಾಹೋ ವೆರೈಟಿ ಮಾಡಿದ್ದೀರಾ. ಇದೇ ರೀತಿಯೇ ಚೆನ್ನಾಗಿ ಮಾಡಿ ನಿಮ್ಗೆ ಒಂದು ಒಳ್ಳೆ ಬೆಲೆ ಸಿಕ್ಕಲಿ ಅಂತ ನಾವು ದೇವ್ರನ್ನ ಕೇಳ್ಕೊಂತೀರಿ. ಇಷ್ಟೆಲ್ಲ ಮಾಹಿತಿ ಕೊಡೋದಕ್ಕೆ ಧನ್ಯವಾದಗಳು.